ವೀಕ್ಷಕರೇ, ನಿನ್ನೆ ನಡೆದಿದ್ದ ಕೊನೆಯ ಟಿ ಟ್ವೆಂಟಿ ಪಂದ್ಯದಲ್ಲಿ ವಿಕೆಟ್ ಪಡೆಯುವ ಮೂಲಕ ಪಂದ್ಯವನ್ನು ಗೆಲ್ಲಿಸಿದ ರಿಂಕು ಸಿಂಗ್ ಹಾಗೂ ಸೂರ್ಯಕುಮಾರ್ ಯಾದವ್. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಸೂರ್ಯಕುಮಾರ್ ಹಾಗೂ ರಿಂಕು ಸಿಂಗ್ ಅವರು ದೊಡ್ಡ ದಾಖಲೆಯನ್ನು ಬರೆದಿದ್ದು, ಹಾಗೆ ವೀಕ್ಷಕರೇ, ಈ ಒಂದು ಹೈಡ್ರಾಮಾ ಪಂದ್ಯದಲ್ಲಿ ಕೊನೆಯ ಓವರ್ನಲ್ಲಿ ಈ ಒಂದು ಪಂದ್ಯವನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಹೌದು, ಶ್ರೀಲಂಕಾ ವಿರುದ್ಧದ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಕೊನೆಯ ಓವರ್ನಲ್ಲಿ ಎರಡು ವಿಕೆಟ್ ಕಬಳಿಸಿದರೆ, ಇತ್ತ ವೀಕ್ಷಕರೇ ರಿಂಕು ಸಿಂಗ್ ಅವರು ಕೂಡ ಎರಡು ವಿಕೆಟ್ ಕಬಳಿಸಿ ಮಿಂಚಿದ್ದಾರೆ. ವೀಕ್ಷಕರೇ, ಈ ಒಂದು ವಿಡಿಯೋದ ಸಂಪೂರ್ಣ ವರದಿಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ರಿಂಕು ಸಿಂಗ್ ಹಾಗೂ ಸೂರ್ಯಕುಮಾರ್ ಅವರ ಈ ಪ್ರದರ್ಶನಕ್ಕೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ಅಭಿಮಾನಿತನವನ್ನು ವ್ಯಕ್ತಪಡಿಸಿ. ಹಾಗೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಈಗಲೇ ಸೂರ್ಯಕುಮಾರ್ ಯಾದವ್ ಮತ್ತು ರಿಂಕು ಸಿಂಗ್ ಎಂದು ಟೈಪ್ನ ಮಾಡಿ ನಮಗೆ ಕಳಿಸಿ. ವೀಕ್ಷಕರೇ, ಮೂರು ಟಿ ಟ್ವೆಂಟಿ ಪಂದ್ಯಗಳ ಪೈಕಿ ಕೊನೆಯ ಪಂದ್ಯವನ್ನು ಆಡಿದ ಇಂಡಿಯಾ ಹಾಗೂ ಶ್ರೀಲಂಕಾ ತಂಡವು ನಿನ್ನೆ ಭಾರಿ ಪೈಪೋಟಿ ನಡೆಸಿದವು. ಟಾಸ್ ಸೋತು ಮೊದಲು ಬ್ಯಾಟ್ ಬೀಸಿದ್ದ ಇಂಡೋ ತಂಡವು ನೂರ ಮೂವತ್ತೇಳು ರನ್ಗಳಿಗೆ ಒಂಬತ್ತು ವಿಕೆಟ್ ಕಳೆದುಕೊಂಡಿತ್ತು. ವೀಕ್ಷಕರನ್ನು ಈ ಒಂದು ಅಲ್ಪ ಮೊತ್ತದ ಗುರಿ ಬೆನ್ನಟ್ಟಿದ್ದ ಶ್ರೀಲಂಕಾ ತಂಡವು ಈ ಒಂದು ಪಂದ್ಯವನ್ನು ಸೂಪರ್ ಓವರ್ಗೆ ತಂದಿಟ್ಟುಕೊಂಡರು. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಟೀಮ್ ಇಂಡಿಯಾ ತಂಡದ ಬೌಲರ್ಸ್ಗಳು ಉತ್ತಮವಾಗಿ ಪ್ರದರ್ಶನ ನೀಡಿದ್ದು, ಅದೇ ರೀತಿ ವೀಕ್ಷಕರೇ ಅಲ್ಪ ಮೊತ್ತವನ್ನು ಡಿಪೆಂಡ್ ಮಾಡಿದ್ದಾರೆ. ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ನಡೆದಂಥ ದೊಡ್ಡ ಹೈಡ್ರಾಮಾ ಏನೆಂದರೆ ಕೊನೆಯ ಹನ್ನೆರಡು ಎಸೆತಗಳಲ್ಲಿ ಒಂಬತ್ತು ರನ್ಗಳು ಶ್ರೀಲಂಕಾ ತಂಡಕ್ಕೆ ಬೇಕಾಗಿದ್ದವು. ಹೌದು ವೀಕ್ಷಕರೇ, ಇನ್ನು ಸ್ಟ್ರೈಕ್ನಲ್ಲಿ ಕುಶಾಲ್ ಪರೇರಾ ಅವರು ಬೆಸ್ಟ್ ಬ್ಯಾಟಿಂಗ್ ಮಾಡುತ್ತಿದ್ದರು. ಆದರೆ ಈ ಒಂದು ಹಂತದಲ್ಲಿ ಬೌಲಿಂಗ್ ಮಾಡಲು ಬಂದಿದ್ದ ರಿಂಕು ಸಿಂಗ್ ಅವರು ಕುಶಾಲ್ ಪರೇರಾ ಅವರ ವಿಕೆಟ್ ತೆಗೆದುಕೊಂಡರು. ಇನ್ನು ವೀಕ್ಷಕರೇ, ಅದೇ ಓವರ್ನ ಕೊನೆಯ ಬಾಲ್ನಲ್ಲಿ ರಿಂಕು ಸಿಂಗ್ ಅವರು ರಮೇಶ್ ಮೆಂದಿಸ್ ಅವರ ವಿಕೆಟ್ ಕೂಡ ಪಡೆಯುವ ಮೂಲಕ ಎರಡು ವಿಕೆಟ್ ಕಬಳಿಸಿ ಮಿಂಚಿದರು. ಇನ್ನು ವೀಕ್ಷಕರೇ, ಕೊನೆಯ ಓವರ್ನಲ್ಲಿ ಶ್ರೀಲಂಕಾ ತಂಡಕ್ಕೆ ಆರು ಎಸೆತಗಳಲ್ಲಿ ಆರು ರನ್ಗಳು ಬೇಕಾಗಿದ್ದವು. ಈ ಒಂದು ಹಂತದಲ್ಲಿ ಬೌಲಿಂಗ್ ಮಾಡಲು ಬಂದಿದ್ದ ಸೂರ್ಯಕುಮಾರ್ ಯಾದವ್ ಅವರು ಕೂಡ ಎರಡು ವಿಕೆಟ್ ಕಬಳಿಸುವ ಮೂಲಕ ಈ ಒಂದು ಪಂದ್ಯವನ್ನು ಸೂಪರ್ ಓವರ್ಗೆ ತಂದಿಟ್ಟರು. ಇನ್ನು ವೀಕ್ಷಕರ, ಸೂಪರ್ ಓವರ್ನಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಶ್ರೀಲಂಕಾ ತಂಡವು ಎರಡು ರನ್ ಗಳಿಸಿ ಎರಡು ವಿಕೆಟ್ ಕಳೆದುಕೊಂಡಿತು. ಹೌದು ವೀಕ್ಷಕರೇ, ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿದ್ದ ಕುಶಾಲ್ ಮೆಂದಿಸ್ ಅವರು ಕೇವಲ ಒಂದು ಬಾಲ್ಗಳಲ್ಲಿ ಒಂದು ರನ್ ಗಳಿಸುವ ಮೂಲಕ not out ಆಗಿ ಉಳಿದರು. ಇನ್ನು ಕುಶಾಲ್ ಪರೇರಾ ಅವರು ಬ್ಯಾಟ್ ಬೀಸಲು ಹೋಗಿ ವಾಷಿಂಗ್ಟನ್ ಸುಂದರ್ ಅವರ ಓವರ್ನಲ್ಲಿ ರವಿ ಬಿಷ್ಣೋಯಿ ಅವರಿಗೆ ಕ್ಯಾಚ್ ನೀಡಿ ಪೆವಿಲಿಯನ್ಗೆ ನಿರ್ಗಮಿಸಿದರು. ಇನ್ನು ವೀಕ್ಷಕರೇ, ನಂತರ ಬಂದಿದ್ದ ಪತುಮ್ ನಿಸಂಕ್ ಅವರು ಕೂಡ ಕೇವಲ ಒಂದು ಎಸೆತವನ್ನು ಆಡಿದ್ದು, ಹಾಗೆ ವೀಕ್ಷಕರೇ ರಿಂಕು ಸಿಂಗ್ ಅವರಿಗೆ ಕ್ಯಾಚ್ ನೀಡಿ ಕೇವಲ ಜೀರೋ ರನ್ಗೆ ಔಟ್ ಆಗಿ ನಿರ್ಗಮಿಸಿದರು. ವೀಕ್ಷಕರೇ, ಇದರ ಮೂಲಕ ಶ್ರೀಲಂಕಾ ತಂಡವು ಸೂಪರ್ ಓವರ್ನಲ್ಲಿ ಎರಡು ರನ್ ಗಳಿಸಿ ಎರಡು ವಿಕೆಟ್ ಕಳೆದುಕೊಂಡಿತು. ಅದಾದ ನಂತರ ವೀಕ್ಷಕರೇ, ಟೀಮ್ ಇಂಡಿಯಾ ತಂಡದ ಪರ ಬ್ಯಾಟಿಂಗ್ ಮಾಡಲು ಬಂದಿದ್ದ ಶುಭ್ಮನ್ ಗಿಲ್ ಹಾಗೂ ಸೂರ್ಯಕುಮಾರ್ ಯಾದವ್ ಅವರು ಈ ಒಂದು ಪಂದ್ಯವನ್ನು ಗೆಲ್ಲಿಸಿಕೊಂಡು ಹೋದರು. ಹೌದು ವೀಕ್ಷಕರೇ, ಆಡಿದಂಥ ಒಂದೇ ಬಾಲ್ನಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಬೌಂಡ್ರಿ ಗಳಿಸುವ ಮೂಲಕ ಈ ಒಂದು ಪಂದ್ಯವನ್ನು ಭಾರತ ತಂಡಕ್ಕೆ ಗೆಲ್ಲಿಸಿಕೊಟ್ಟರು. ವೀಕ್ಷಕರೇ, ಇದಾಗಿತ್ತು ಈ ಒಂದು ಮೂರನೇ ಟಿ ಟ್ವೆಂಟಿ ಪಂದ್ಯದ ಫುಲ್ ಅಪ್ಡೇಟ್ಸ್.